Hi hello friends, welcome to Madhura Manoj vlogs. ನಾವು ತುಂಬ ದಿನ ಆದಮೇಲೆ ನಮ್ಮ ಈ ಒಂದು ಯೂಟ್ಯೂಬ್ ಚಾನಲ್ನ ಮತ್ತೆ ಆಕ್ಟಿವ್ ಮಾಡಬೇಕಂತ ಹೇಳಿ ಪ್ರತಿದಿನ ಒಂದೊಂದು ನೀತಿ ಇರುವಂಥ ಕತೆಗಳನ್ನ ನಿಮ್ಮ ಮುಂದೆ ಹೇಳಬೇಕು ಅಂತ ಮತ್ತೆ ಆಕ್ಟಿವ್ ಮಾಡಿದ್ದೀನಿ ನಮ್ಮ ಯೂಟ್ಯೂಬ್ ಚಾನಲ್ನ. ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಮತ್ತು ಕಮೆಂಟ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಒಂದು ಹಳ್ಳಿಯಲ್ಲಿ ಒಬ್ಬ ಬಡ ರೈತನಿದ್ದನು. ಅವನಿಗೆ ಮೂರು ಜನ ಗಂಡು ಮಕ್ಕಳು ಇದ್ದರು. ಆ ಮೂರು ಜನ ಗಂಡು ಮಕ್ಕಳಲ್ಲಿಯೂ ಪರಸ್ಪರ ಹೊಂದಾಣಿಕೆ ಇಲ್ಲದಿದ್ದರಿಂದ ಅವರು ಪ್ರತಿನಿತ್ಯ ಜಗಳವಾಡುತ್ತಿದ್ದರು. ಇದನ್ನು ನೋಡಿದ್ದ ಆ ರೈತನು ತುಂಬಾ ಮನನೊಂದಿದ್ದ. ಹೀಗೆ ಕೆಲವು ವರ್ಷಗಳು ಕಳೆದ ನಂತರ ಆ ರೈತನು ತೀವ್ರ ಅನಾರೋಗ್ಯಕ್ಕೆ ಒಳಗಾಗುತ್ತಾನೆ. ಹೀಗೆ ಒಂದು ದಿನ ರೈತನು ತನ್ನ ಮೂರು ಮಕ್ಕಳನ್ನು ತನ್ನ ಬಳಿ ಕರೆದು ಹೇಳುತ್ತಾನೆ, ನೀವು ಹೋಗಿ ಒಂದು ಕಟ್ಟು ಕಡ್ಡಿಗಳನ್ನು ತೆಗೆದುಕೊಂಡು ಬನ್ನಿ ಎಂದು ಹೇಳಿದನು. ಆ ಮೂರು ಮಕ್ಕಳು ತನ್ನ ತಂದೆ ಹೇಳಿದಂತೆಯೇ ಒಂದು ಕಟ್ಟು ಕಡ್ಡಿಗಳನ್ನು ತೆಗೆದುಕೊಂಡು ಬಂದರು. ಆ ತಂದೆಯಾದಂತಹ ರೈತನು ಆ ಮಕ್ಕಳಿಗೆ ಆ ಕಡ್ಡಿಗಳನ್ನು ಮುರಿಯಲು ಹೇಳಿದನು. ಮೂರು ಜನ ಎಷ್ಟೇ ಪ್ರಯತ್ನಿಸಿದರೂ ಆ ಕಡ್ಡಿಗಳನ್ನು ಮುರಿಯಲು ಸಾಧ್ಯವಾಗಲಿಲ್ಲ. ತದನಂತರ ರೈತನು ತನ್ನ ಮಕ್ಕಳಿಗೆ, ನೀವು ಇದನ್ನು ಬೇರ್ಪಡಿಸಿ ಮುರಿಯಲು ಪ್ರಯತ್ನಿಸಿ ಎಂದು ಹೇಳಿದನು. ಅನಂತರ ಮಕ್ಕಳು ಅದನ್ನು ಬೇರ್ಪಡಿಸಿ ಮುರಿಯಲು ಪ್ರಯತ್ನಿಸಿದಾಗ ಅದನ್ನು ಮುರಿಯಲು ಸಾಧ್ಯವಾಯಿತು. ಇದರಿಂದ ರೈತ ತನ್ನ ಮಕ್ಕಳಿಗೆ ಏನು ಹೇಳ್ತಾನೆ ಅಂದ್ರೆ, ಮಕ್ಕಳೇ, ನಾವು ಒಗ್ಗಟ್ಟಿನಲ್ಲಿ ಇದ್ದಾಗ ಯಾರೂ ಕೂಡ ನಮ್ಮನ್ನು ಬೇರ್ಪಡಿಸಲು ಸಾಧ್ಯವಿಲ್ಲ. ಹಾಗೆಯೇ ನಾವು ಬೇರ್ಪಟ್ಟಾಗ ನಮ್ಮನ್ನು ಯಾರಾದರೂ ಕೂಡ ಕೂಡ ಬೇರ್ಪಡಿಸಲು ಸಾಧ್ಯವಿದೆ. ಇದರಿಂದ ನಾವು ಏನು ಒಂದು ನೀತಿನ ಕಲಿಬೋದು ಅಂದ್ರೆ, ಒಗ್ಗಟ್ಟಿನಲ್ಲಿ ಏಕತೆ ಎಂಬ ಒಂದು ಶಕ್ತಿ ಇದೆ ಮತ್ತೆ ಒಗ್ಗಟ್ಟಿನಲ್ಲಿ ಬಲವಿದೆ ಎಂಬ ಒಂದು ನೀತಿಯನ್ನ ನಾವು ಈ ಒಂದು ಕಥೆಯ ಮೂಲಕ ನಾವು ತಿಳ್ಕೋಬಹುದು ಅಂತ ರೈತ ತನ್ನ ಮಕ್ಕಳಿಗೆ ಅರಿವಾಗುವಂತೆ ಹೇಳ್ತಾನೆ. ಧನ್ಯವಾದಗಳು.